ಕೇವಲ ಈ ಲೋಕದ ಬಗ್ಗೆ, ಈ ಲೋಕದಲ್ಲಿ ಸಂತೋಷದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಕೂಡ. ಅದಕ್ಕೆ ಯೇಸು ಪ್ರಭು ಹುಟ್ಟಿದ್ದಾನೆ, ನಾವು ಸಂತೋಷ ಪಡೋಣ, ಉಲ್ಲಾಸ ಪಡೋಣ, ಹಬ್ಬ ಮಾಡೋಣ, happy Christmas, merry Christmas, cake cut ಮಾಡು, ಆಮೇಲೆ ಏನಪ್ಪ ಬಿರಿಯಾನಿ ತಿನ್ನು, ನಾನೊಂದು ಪಾಕೆಟ್ ತಿಂತೀನಿ, ನೀನೊಂದು ಪಾಕೆಟ್ ತಿನ್ನು, ಇನ್ನೇನು ಮಾಡೋಣ, ಜೈ ಅನ್ನೋಣ, ಜೈ ಜೈ ಅಂದ್ಬಿಡೋಣ, ನರಕದಲ್ಲಿ ಬಾಯ್ ಬಾಯ್ ಹೊಡ್ಕೊಳ್ಳೋಣ. ಇಲ್ಲೇನು ಜೈ ಜೈ, ಅಲ್ಲೇನು ಬಾಯ್ ಬಾಯ್ ಬಡ್ಕೊಳ್ಬೇಕಾಗತ್ತೆ. ಇಲ್ಲಿ ಇಷ್ಟ ಬಂದಾಗೆ ತಿಂದು ಕುಡಿಯೋದಲ್ಲ, ಅಲ್ಲಿದೆ ನಿಂದು, ಅಲ್ಲಿದೆ ನಿನ್ನ ಕೆಲಸ. ಇಲ್ಲೇನಿದೆಪ್ಪ, ಇಷ್ಟ ಬಂದಾಗೆ ತಿಂದಿದ್ದೀಯಾ, ಇಷ್ಟ ಬಂದಾಗೆ ಕುಡಿದಿದ್ದೀಯಾ, ನಮ್ಮ ನಮ್ಮ ಹಬ್ಬಪ್ಪ ಅಂತ ಹೇಳ್ಕೊಂಡಿದ್ದೀಯ, ನಿಮ್ಮ ಹಬ್ಬನೇ. ಕೆಲವರು ಮತ್ತರಿದ್ದಾರೆ ಪ್ರೇರ, ನಾವು ಸನಾತನ ಕ್ರೈಸ್ತರಂತ ಹೇಳ್ಕೊಳ್ತಾರೆ, ಮತ್ತಿನಲ್ಲಿದ್ದಾರೆ. ಏನ್ರಿ, ದೇವರ ವಾಕ್ಯವನ್ನು ಕಲ್ತು ಧ್ಯಾನ ಮಾಡಿ ಸಮಾಜವನ್ನು ಕಾಪಾಡುವಂಥ, ಸಮಾಜವನ್ನು ಉದ್ಧಾರ ಮಾಡುವಂಥ ಕ್ರೈಸ್ತರೇ ಕೆಲವರು ಏನು ಮಾಡ್ತಾರೆ ಅಂದರೆ ಡಿಸ್ಕೋ ಡ್ಯಾನ್ಸ್ಗಳು, ಏನ್ರಿ ಎಲ್ಲರೂ ಸೇರಿ ಬನ್ರಿ ಕುಣಿರಿ ಡ್ಯಾನ್ಸ್ ಮಾಡೋಣ, ಯಾಕೆಂದರೆ ಹಬ್ಬ ಬಂದಿದೆ, ಕುಣಿಯೋಣ, ತಿನ್ನೋಣ, ಎಂಜಾಯ್ ಮಾಡೋಣ ಅಂತೇಳಿ ಡಿಸ್ಕೋ ಡ್ಯಾನ್ಸ್ಗಳು, ಆ ಡ್ಯಾನ್ಸ್ಗಳು ನೋಡಬೇಕು. ಪ್ರಿಯರಾದ ದೇವ್ರ ಮಕ್ಕಳಿರ, ಸಮಾಜ ಉದ್ಧಾರ ಆಗುತ್ತಾ, ಸಮಾಜ ಹಾಳಾಗುತ್ತಾ? ಅಲ್ಲಿ ಸತ್ತೋಗಿರುವಂಥ ವ್ಯಕ್ತಿ ನೋಡುವಾಗ ಒಬ್ಬ ಐಶ್ವರ್ಯವಂತನು ಒಂದೇ ಒಂದು ಕ್ಷಣದಲ್ಲಿ ಪಾತಾಳಕ್ಕೆ ಹೋಗಿದ್ದಾನಲ್ಲಿ ಬಾಯ್ ಬಾಯ್ ಬಡ್ಕೊಳ್ತಾನೆ. ಯಾಕೆ? ಭೂಲೋಕದಲ್ಲಿ ಸುಖ, ನರಕದಲ್ಲಿ ಯಾತನೆ. ಯಾಕೆ ಹೋಗಿದ್ದಾನಂತ ನೋಡುವಾಗ ಪಾಪದಲ್ಲಿದ್ದಾನೆ, ಪಾಪದಲ್ಲಿ ಸತ್ತೋಗಿದ್ದಾನೆ, ಪಾಪದಲ್ಲಿ ಸತ್ತೋಗಿದ್ದಾನೆ. ಪಾಪದಲ್ಲಿ ಸತ್ತಂಥ ಪ್ರತಿಯೊಬ್ಬರಿಗೆ ಸಿಗುವಂಥ ಸಂಬಳ ಮರಣ. ಅದು ಎರಡನೇ ಮರಣ, ಅದು ಎರಡನೇ ಮರಣ. ಅದನ್ನು ತಪ್ಪಿಸ್ಬೇಕು, ಅದನ್ನು ತಪ್ಪಿಸ್ಬೇಕು, ಅಲ್ಲಿಂದ ಬಿಡಿಸ್ಬೇಕಲ್ಲ. ಅಂದರೆ ನಿನ್ನನ್ನು ನಿತ್ಯ ಲೋಕಕ್ಕೆ ಸೇರಿಸ್ಬೇಕಾದ್ರೆ, ನಿನ್ನನ್ನು ಪರಲೋಕಕ್ಕೆ ಸೇರಿಸ್ಬೇಕಾದ್ರೆ, ನಿನಗೆ ನಿತ್ಯ ಜೀವಿತ ಕೊಡಬೇಕಾದ್ರೆ ಪಾಪದಿಂದ ನೀನು ಇರಕೂಡ್ದು, ಪಾಪದಲ್ಲಿ ನೀನು ಸಾಯಬಾರ್ದು, ಪಾಪದಲ್ಲಿ ನೀನು ಸಾಯಬಾರ್ದು. ಪಾಪದಲ್ಲಿ ಸತ್ತೋದ್ರೆ ಪರಲೋಕ ಸಿಗಲ್ಲ, ನಿತ್ಯ ಲೋಕ ಸಿಗಲ್ಲ. ಆ ನಿತ್ಯ ಲೋಕ ಸಿಗಬೇಕು. ನಿತ್ಯ ಲೋಕದಲ್ಲಿ ಮಹಾ ಆನಂದವನ್ನು ಪಡ್ಕೊಳ್ಬೇಕಾದ್ರೆ ಈ ಪಾಪವನ್ನು ತೊಳ್ಕೊಳ್ಬೇಕು. ತೊಳ್ಕೊಳ್ಬೇಕಾದ್ರೆ ಯೇಸು ಕ್ರಿಸ್ತರು ಬರಬೇಕು. ಅದಕ್ಕೆ ಬಂದಿದ್ದಾನೆ ಮಹಾ ಆನಂದವನ್ನು ಉಂಟು ಮಾಡುವಂಥ ವ್ಯಕ್ತಿ, ರಕ್ಷಕನು, ಮಹಾ ಸಂತೋಷವನ್ನು ಕೊಡುವಂಥ ರಕ್ಷಕನು ಬಂದಿದ್ದಾನೆ. ಬಂದಿರುವಂಥ ಆತನನ್ನು ನೀನು ತಿಳ್ಕೊಂಡು ಆತನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಈ ಲೋಕದಲ್ಲಿ ಬದುಕಬೇಕಲ್ಲ. ಯಾರು ಬದುಕ್ತಾ ಇದ್ದೀವಿ, ಯಾರು ಬದುಕೋರು ಯಾರಿದ್ದಾರೆ ಅಂತ ನೋಡುವಾಗ ಎಲ್ಲರೂ ಹೊಟ್ಟೆಪಾಡಿಗೋಸ್ಕರನೇ ತವಕ ಪಡ್ತಾ ಇದ್ವಿ. ಎಲ್ಲರಿಗೂ ಬೇಕಾದದ್ದು ಹೊಟ್ಟೆಪಾಡಿಗೋಸ್ಕರನೇ ಈ ಲೋಕದಲ್ಲಿ ತವಕ.